ಸ್ಟೈಲಿಶ್ ಶಂಕರ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ. ಹಂಗ ಇವ್ರ ವಿಡಿಯೋ ಸ್ವಲ್ಪ ಆ, ನೋಡಿ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀವಿ. ಧನ್ಯವಾದಗಳು.
ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹಾಯ್ ಹಲೋ ಗುಡ್ ಮಾರ್ನಿಂಗ್, ಹೆಂಗದ್ರಿ? I hope ನೀವೆಲ್ಲರೂ ಮಸ್ತ್ ಅದ್ರಿ ಅನ್ಕೋತೀನಿ. ಸೊ ಗೈಸ್, ಈಗ ನಾವು ಹೊಂಟೆವು ಕೂಡಲ್ ಸಂಗಮ್ಗ. ಕೂಡಲ್ ಸಂಗಮ್ ಎದಕ್ಕೆ ಹೊಂಟೇವು ಅಂದ್ರೆ ಅಲ್ಲಿ ನನ್ನ ಫ್ರೆಂಡ್ದ ವಿಡಿಯೋ ಶೂಟ್ ಐತ್ರಿ. ಆ ವಿಡಿಯೋ ಶೂಟ್ ತೆಗಿಸಲಾಗಿ ಅವ್ನು ನನಗೆ ಕರ್ದನ. ಹಂಗ ಅಲ್ಲಿನ ದರ್ಶನನೂ ತಗೋನು ಮತ್ತು ಹೆಂಗೆ ವಾತಾವರಣ ಹೆಂಗೈತಿ ಏನೈತಿ ಎಲ್ಲ ನಿಮ್ಗೆ ಈ ವಿಡಿಯೋ ಒಳಗೆ ತೋರಿಸ್ತೇನೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸೊ ಗೈಸ್, ಈಗ ಹೋಗೋಣ್ರಿ, let's go. ಈಗ ಟೈಮ್ ಹೊಡೆದೈತ್ರಿ ಎಂಟೂವರೆ. ಈಗ ಎಂಟೂವರೆಗೆ ನಾವು ಇಲ್ಲಿಂದ ಬಿಡಾತೇವು. ಸೊ ನಡೀರಿ. ಈಗ ಶೋ ಬಂದನ್ರಿ, ಇಲ್ಲಿಂದ ಹೋಗುದ್ರಿ ಈಗ ಗಾಡಿ ಹತ್ಕೇಸಿ.
A few moments later.
So friends ನೋಡ್ರಿ, ಇಲ್ಲೇ ಬಾಲು ಬೆಳಗುಂದಿ ಅದಾರ್ರಿ, ಇಲ್ಲೇ ಮೀಟ್ ಆಗ್ಯಾವ್ರಿ ಇಲ್ಲೇ. ಇದು ಯಾವ್ರನ ಇದು? ಯರಗಟ್ಟಿ ಒಳಗ್ರಿ. ನಮ್ದು ಒಂದು ಸಣ್ಣ ಯೂಟ್ಯೂಬ್ ಚಾನಲ್ ಇದ್ರ,
ಯಾವುದು?
ಸ್ಟೈಲಿಶ್ ಶಂಕರ್ ಅಂತ ಬ್ಲಾಗ್ಸ್ ಬ್ಲಾಗ್ಸ್ ಅಂತ ಐತೆ. ಸೊ ನೀವು ನೀವು ಹೇಳ್ರಿ, ಸ್ವಲ್ಪ ಜನ ಕೇಳ್ತಾರೆ. ಸ್ಟೈಲಿಶ್ ಶಂಕರ್ ಬ್ಲಾಗ್ಸ್ ಅಂತ ಇದ್ರಿ.
ಸ್ಟೈಲಿಶ್ ಶಂಕರ್.
ಹಾ, ಸ್ಟೈಲಿಶ್ ಶಂಕರ್ ಬ್ಲಾಗ್ಸ್ ಅಂತ ಐತ್ರಿ.
ಶಂಕರ್.
ಹಾ ರೀ.
ಸ್ಟೈಲಿಶ್ ಶಂಕರ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ. ಹಂಗ ಇವ್ರ ವಿಡಿಯೋ ಸ್ವಲ್ಪ ಆ, ನೋಡಿ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀವಿ. ಧನ್ಯವಾದಗಳು.
ಸೊ ಗೈಸ್, ಫಾಲೋ ಮಾಡಿ. ಸೊ ನಿಮ್ಮ ಪ್ರೀತಿ ಹಿಂಗ ನೀಡ್ರಿ ಅಂತ ಬೇಡ್ಕೋತೇನೆ. Thank you friends. ನಾವೆಲ್ಲರೂ ಚಾ ಕುಡಿಯತ್ತೀವಿ ಇಲ್ಲಿ. ಬಾಳು ಅಣ್ಣ ಅವ್ರ ನಮಗೆಲ್ಲ ಚಾ ಕುಡಿಸಿ ತಾವು ಮಾತ್ರ ಚಾ ಕುಡಿವಾರ್ರಿ. ಸೊ ಗೈಸ್, ಇಲ್ಲಿಂದ ಚಾ ಕುಡಿನ್ರಿ ಮತ್ತು ಲಾಸ್ಟ್ ಮೀಟಾಗಿ ಹೋಗ್ಬಿಡನ್ರಿ ಇಲ್ಲಿಂದ ಮುಂದುವರಿಯೋಣ. ಸೊ ಫ್ರೆಂಡ್ಸ್, ಈಗ ನಾವು ಬಂದೆವು ರಾಮದುರ್ಗ. ನೋಡ್ರಿ, ಇಲ್ಲಿ ಇದು ಕಮಾನ್ ಐತಿ. ಈಗ ಒಳಗೆ ಹೋಗೋಣ್ರಿ ಅಲ್ಲಿ. ಸೊ ಫ್ರೆಂಡ್ಸ್ ನೋಡ್ರಿ, ಹಿಂದಿಂದ ಹಿಂಗೆ ಕಾಣ್ತೈತ್ರಿ. ಇನ್ನು ಮುಂದೆ ಹೋಗಿ ನಿಮ್ಗೆ ತೋರಿಸ್ತಾನೆ. ಇಲ್ಲಿ ಈಶ್ವರ ಲಿಂಗ ಐತ್ರಿ. ಸೊ ಒಳಗೆಲ್ಲ ಹಿಂಗೈತಿ ನೋಡ್ರಿ ಗಾಯ್ಸ್. ನೋಡ್ರಿ ಇಲ್ಲೇ ನಂದಿ ಮಹಾರಾಜ್ ಮತ್ತು ಅದ್ರ ಎದುರುಗಡೆನ ಹರ್ ಹರ್ ಮಹಾದೇವ್. ಮಸ್ತ್ ಐತ್ರಿ ಸ್ಟ್ಯಾಚು, ಭಾಳ ದೊಡ್ಡದೈತಿ. ನಾವು ಬಂದೇವ್ರಿ ಈಗ ಅಲ್ಲೇ. ನೋಡ್ರಿ, ಇದು ಹೆಂಗೆ ಚ ಮಸ್ತ್ ಕಾಣತೈತಿ ನೋಡ್ರಿ ಅದ ಹಿಂದಿನ ಬ್ಯಾಕ್ಗ್ರೌಂಡ್ ಗ್ರಾಫಿಕ್ಸ್. ವಾವ್. ನೋಡ್ರಿ ಶಿವಪ್ಪನ ಮೂರ್ತಿ ಹೆಂಗೈತಿ, ಮಸ್ತ್ ಐತ್ರಿ ದೊಡ್ಡದ ಮೂರ್ತಿ. ಇಲ್ಲಿ ನೋಡ್ರಿ, ಅದ್ರ ಮುಂದೆ ನಂದಿ ಎಷ್ಟ್ ಮಸ್ತ್ ಕಾಣತೈತಿ ನೋಡ್ರಿ ಅದ. ವಾವ್.
ಸೊ ಗೈಸ್, ಈಗ ನಂದಿ ಕಡೆ ಹೋಗೋಣ್ರಿ. ನೋಡ್ರಿ, ಹಿಂದಿಂದ ನಂದಿ ಹೆಂಗ್ ಕಾಣ್ತೈತೆ ಅನ್ನೋದು ಮಸ್ತ್ ಐತ್ರಲ್ಲ ನೋಡ್ರಿ. ಸೊ ಫ್ರೆಂಡ್ಸ್, ಈಗ ಎಲ್ಲ ನಾವು ದರ್ಶನ ಅದು ತಗೊಂಡು ಈಗ ನಾವು ಇಲ್ಲಿಂದ ಮತ್ತೆ ಬಿಡಾತ್ರಿ ಮುಂದಿನ ದರ್ಶನ ತಗೊಳಕ. ಸೊ ಹಿಂಗ ನೋಡ್ಕೊಂತಾರ್ರಿ.
ಅಶೋಕವನಕ್ಕೆ ಹೋಗ್ತಾ ಇದ್ದೆವು.
ಹಾ ಸೊ ಗೈಸ್, ಹಾ
ಅಶೋಕವನದಿಂದ ಸವದತ್ತಿ ಹೋಗ್ತಾ ಇದ್ದೇವೆ, ಸವದತ್ತಿ.
ಹಲೋ ಫ್ರೆಂಡ್ಸ್, ಈಗ ನಾವು ಬಂದೆವು ಬದಾಮಿ ಬನಶಂಕರಿ ಗುಡ್ ದೇವಸ್ಥಾನಕ್ಕೆ ರೀ. ನೋಡ್ರಿ, ಇಲ್ಲಿ ಬದಾಮಿ ಬನಶಂಕರಿ ದೇವಸ್ಥಾನ ಐತಿ. ಸೊ ಈಗ ಒಳ ಹೋಗಕ್ಕೆ ದರ್ಶನ ತಗೊಂಡ್ರಿ. ಸೊ ಗೈಸ್, ಇಲ್ಲಿ ಚಪ್ಪಲಿ ಬಿಟ್ಟವ್ರಿ ನಾವೀಗ. ಈಗ ಒಳಗೆ ಹೋಗೋಣ್ರಿ. ಏ ಎಲ್ಲಿ ಬರ್ರಿ.
A few moments later.
So friends, ಈಗ ಊಟಕ್ಕೆ ಬಂದೇವ್ರಿ ಇಲ್ಲಿ ಮಹಾಪ್ರಸಾದಾಗ. ಅನ್ನ ಸಾರ ಹುಗ್ಗಿ ಐತ್ರಿ ಗೈಸ್. ಈಗ ಊಟ ಮಾಡೋಣ್ರಿ. ಫ್ರೆಂಡ್ಸ್, ಈಗ ಜಸ್ಟ್ ಊಟ ಮಾಡಿದ್ರಿ, ಮಸ್ತ್ ಇತ್ರಿ ಊಟ. ಅನ್ನ ಬ್ಯಾಳಿ ಮತ್ತ ಹುಗ್ಗಿ ಐತ್ರಿ. ಸೊ ಮಸ್ತ್ ರುಚಿ ಇತ್ತ. ಸೊ ಈಗ ಇಲ್ಲಿಂದ ಹೊರಗೆ ಬಿಡೋಣ್ರಿ, ಹೊರಗೆ ಹೋಗೋಣ. ಫ್ರೆಂಡ್ಸ್, ದರ್ಶನ ಅದು ಎಲ್ಲ ತಗೊಂಡ್ರಿ. ಈಗ ಜೋದೋ ಮಳಿ ಬರೋದದ್ರಿ. ಈಗ ಲೌಕರ್ ಹೋಕೇಸ್ ಗಾಡಿ ಒಳಗೆ ಕುಂಡ್ರಿ. ಇಲ್ಲಿ ಚಪ್ಪಲಿ ಎಬ್ಬಿಸ್ಕೊಂಡು ಚಪ್ಪಲಿ ಹಾಕೊಂಡ ಡೈರೆಕ್ಟ್ ಗಾಡಿ ಒಳಗೆ ಹೋಗೋಣ್ರಿ. Let's go. Friends ನೋಡ್ರಿ, ಮಳಿ ಜೋರ ಬಂದ್ಬಿಡ್ತ. ನಾವ ಇಲ್ಲಿ ನಿಂತೇವು ಕಾರ್ನರ್ಕ. ನೋಡ್ರಿ, ಇಲ್ಲಿ ದೋ ದೋ ಮಳಿ ಮಳಿ, ಯಪ್ಪಾ ಜೋರೆ.
Two thousand years later.
ನೋಡ್ರಿ ಫ್ರೆಂಡ್ಸ್, ಈ ಪತಿ ಜೋರ್ ಬಂತ್ರಿ. ಈಗ ನಿಂತ್ರಿ. ಈಗ ಇಲ್ಲಿಂದ ಮುಂದ್ ಹೋಗೋಣ್ರಿ. ಬಾಕಟ್ ಜೋರ್ ಬಂತ್ರಿ ಮಳಿ. ಮತ್ತ ಇಲ್ಲಿ ಕೆರಿ ನೋಡ್ರಿ, ತೋರಿಸ್ತಾನೆ ನಿಮ್ಗ. ಕೆರಿನೂ ತುಂಬೈತ್ ಫುಲ್. ಇಲ್ಲಿ ನೋಡ್ರಿ ಅದ. ಫ್ರೆಂಡ್ಸ್ ನೋಡ್ರಿ, ಒಳ್ಳೇದ್ ಗುಡ್ಡ ಒಳಗ ಫುಲ್ ನೀರ್ ತುಂಬಿಟ್ಟೈತಿ, ಜಾಮ್ ಆಗ್ಬಿಟ್ಟೈತಿ. ಇಲ್ಲಿ ನೋಡ್ರಿ ಅದ, ಇಲ್ಲಿ ನೋಡ್ರಿ ಅದ, ಪೂರಾ ರೋಡ್ ಎಲ್ಲ ನೀರ್ ನೀರ್ ಆಗ್ಬಿಟ್ಟೈತ್ರಿ.
ಹೊಡಿ ಹೊಡಿ ಹೊಡಿ. ಮುಂದ್ ತಗೋಣ. ಏ
ನೋಡ್ರಿ ಗೈಸ್, ಇಲ್ಲಿ ಗಾಡಿ ಟೈರ್ ಅರ್ಧ ತುಂಬೈತಿ.
ಬಿಟ್ಟು ಕಾಲ್ ಐತಲ್ಲ, ಸೈಡ್ ತಗೋ, ರೈಟ್.
ಯಪ್ಪ ಫ್ರೆಂಡ್ಸ್ ನೋಡ್ರಿ, ಯಪ್ಪ ದೇವ್ರೆ, ಸ್ಟ್ಯಾಂಡ್ ಮ್ಯಾಗ ಎಬ್ಬಿಸ್ಕೋಬೇಕಿಲ್ಲಿ.
ಶಂಕರ ಸ್ಟ್ಯಾಂಡ್ ಮ್ಯಾಗ ತಗೋ, ಸ್ವಲ್ಪ ಸೀಟ್ ಕೆಳ ಮಾಡ.
ಹಾ ಅದ ನೋಡ್ರಿ ಫ್ರೆಂಡ್ಸ್, ಕೊಡ್ರಿ ಚಪ್ಪಾಳೆ. ಸೊ ಫ್ರೆಂಡ್ಸ್ ನೋಡ್ರಿ,
ಗಾಡಿ ಹೊಂಟೈತೆ, ಏನ್ ಅನ್ನೋದು ಗೊತ್ತಾಗಲ್ಲ.
ಆ
ಇಲ್ಲಿ ಏ ಸ್ವಲ್ಪ ಮಾಡಿ ಹಿಂದೆ.
ಹಾ ಹಾ ಬಾ ನೋಡ್ರಿ ಇಲ್ಲೇ ಯಾವ ಪತಿ ಜಾರ್ಕೊಂಡ್ ಹೋಗಿದ್ದೆ ಮತ್ತೆ ನೋಡ್ರಿ ಗಾಯ್ಸ್, ಈ ಪತಿ ನೀರ್ ಬಂದೈತ್ರಿ ಇಲ್ಲೇ. ಎಲ್ಲಾರು ಇಲ್ಲಿ ನಿಂತಾರ್ರಿ. ಒಳ್ಳೇದ್ ಗುಡ್ಡ ನೋಡ್ರಿ, ಒಳ್ಳೇದ್ ಗುಡ್ಡ.
Three hours later.
Friends, ಈಗ ನಾವು ಬಂದೆವು ದಾಸೋಳ ಭವನ್ಗ. ಇಲ್ಲಿ ಮಹಾಪ್ರಸಾದ್ ಇರ್ತೈತಿ ರಾತ್ರಿ. ಸೊ ಇಲ್ಲಿ ಊಟ ಮಾಡ್ಕೇಶೆ ನಾವ ಆಶ್ರಮ ಕಡೆ ಹೋಗ್ತೇವು ಮಲ್ಕೊಳಾಕ. ಇದ ನೋಡ್ರಿ ದಾಸೋಳ ಭವನ. ಇಲ್ಲಿ ಒಳಗಿಂದ ಊಟಕ್ಕೆ ಹೋಗೋದೈತ್ರಿ ಈಗ. ಸೊ ಗೈಸ್ ನಡ್ರಿ ಊಟ ಮಾಡೋಣ. ನೋಡ್ರಿ ಗೈಸ್, ಒಳಗ್ ಬಂದ್ ಕೂಡ್ಲೆ ಈ ಮೂರ್ತಿ ಐತಿ, ಅಲ್ಲೆಲ್ಲಾರು ಊಟಕ್ಕೆ ಕುಂತಾರ ನೋಡ್ರಿ ಫ್ರೆಂಡ್ಸ್. ಫ್ರೆಂಡ್ಸ್ ಅನ್ನ ಮತ್ ಸಾರ್ ಐತ್ರಿ ನೋಡ್ರಿ ಜಬರ್ದಸ್ತ್. ಸೊ ಫ್ರೆಂಡ್ಸ್ ಈಗ ಊಟ ಮಾಡೋಣ ಬರ್ರಿ. ಮತ್ತ ನಮ್ ಕಲ್ಮೇಶ್ ಬಾಯಿನೂ ಅದಾರ ಇಲ್ಲೇ. ಆಯನ್ರಿ.
ಹಾ
ಸೊ ನಡ್ರಿ ಗೈಸ್ ಊಟ ಮಾಡೋಣ್ರಿ.
The next day.
Hello guys, good morning. ಈಗ ನೋಡ್ರಿ ಗೈಸ್ ಏಳುವರೆ ಆಗೈತಿ. ಸೊ ಈಗ ನಾವು ಎದ್ದ ಕೇಶ ಫ್ರೆಶ್ ಅಪ್ ಆತು ರೀ, ಜಳಕ ಆತು, ಎಲ್ಲ ಆತು. ಸೊ ನಿಮ್ಗೆಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಗೈಸ್. ಇಲ್ಲಿ ನೋಡ್ರಿ ಸ್ಕೂಲ್ ಒಳಗ್ ಹುಡುಗರ್ನು ಜೆಂಡಾ ಆಡ್ಸತ್ತಾರ್ರಿ. ಸಣ್ಣ ಸಣ್ಣ ಹುಡುಗರು, ನಮಗೂ ಸ್ಕೂಲ್ ನೆನಪ್ ಬಂದ್ಬಿಡ್ತ್ರಿ ನೋಡ್ರಿ ಅದ ಇಲ್ಲಿ. ಹಂಗ ಸ್ವಲ್ಪ ಹುಡುಗರು ಕೇಳೋಣ್ರಿ, ಅಂದ್ರ ಎಷ್ಟನೇ ವರ್ಷ ಐತ ಅಂತ ಅವ್ರಿಗೆ ಕೇಳೋಣ್ರಿ. ನಮಗಂತ್ರ ಗೊತ್ತೈತಿ ಇದು ಸೆವೆಂಟಿ ನೈನ್ತ್ ಅಂತ ಐತಿ ಅಂತ, ಬಟ್ ಆ ಹುಡುಗರು ಕೇಳೋಣ್ರಿ, ಅವ್ರಿಗೂ ನಾಲೆಜ್ ಐತಿಲ್ಲ ಅಂತ. ಸೊ ಬಂದಾರ ಇಲ್ಲ ನೋಡ್ರಿ ಅದ ಇಲ್ಲಿ. ಅಪ್ಪ ಎಷ್ಟನೇ ವರ್ಷ ಐತಿದ ಯಾರು ಗೊತ್ತಾ? ನಿಮಗ್ ಗೊತ್ತಿಲ್ಲ?
ಏ ಬಾರೋ ಇಲ್ಲಿ.
ಬರ್ರಿ. Happy independence day
ನೀ ಯೂಟ್ಯೂಬ್ದಾಗ ಯೂಟ್ಯೂಬ್ದಾಗ ಹಾಕೊಂಡ್ ಬರ್ಲಿ ನಿಮ್ಗೆ ಎಲ್ಲರಿಗೂ.
ಅಪ್ಪ, ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಎಷ್ಟನೇ ವರ್ಷ ಗೊತ್ತಿಲ್ಲ? ಯಾರೇ ಕೇಳ್ರಿ ಅದ್ಲ ಸೆವೆಂಟಿ ನೈನ್ತ್ ಇಂಡಿಪೆಂಡೆನ್ಸ್ ಡೇ ಅನ್ನೋದ? ಎಪ್ಪತ್ತೊಂಬತ್ತನೇ ಇಂಡಿಪೆಂಡೆನ್ಸ್ ಐತಾ? ಸೆವೆಂಟಿ ನೈನ್ತ್ ಅನ್ನೋದ? ಓಕೆ. ಜೆಂಡಾ ಆರಿಸ್ತಾರಪ್ಪಿ, ಜೆಂಡಾ ಆರಿಸ್ತಾರ ಈಗ, ಆಮೇಲೆ ಆರಿಸ್ತಾರೆ.
ಆಮೇಲೆ ಇನ್ನೊಮ್ಮೆ ಇದು ಹೊರಗಡೆ ಹೋಗಿ ಬರ್ತೀರಿ, ಹೋಗ್ಬರೋಣ ಆರ್ಸೋದು.
ಹಾ ಹೌದಾ?
ಅಲ್ಲಿ ಭಾರತ್ ಮಾತಾದ ಕರೀನಕಿನ
ಭಾರತ್ ಮಾತಾ ಮಾಡ್ಯಾರ ನೋಡ್ರಿ ಅಲ್ಲಿ ಮಸ್ತ್. ಈಗ ಬಂದ್ರೇನು ಎಲ್ಲಾರು?
ಹ್ಞೂ, ಗಂಜಾಳ ಅಂತ ಬಂದಿ.
ಹಾ ಹೌದಾ? ಇದು ಯಾವ ಊರಪ್ಪಿ?
ಕೂಡಲ್ ಸಂಗಮ.
ಕೂಡಲ್ ಸಂಗಮ. ನೀವು ಇರೋದಲ್ಲೇ ಗಂಜಾಳ?
ಗಂಜಾ.
ಓ ನೋಡ್ರಿ ಗಾಯ್ಸ್, ಈಗ ಹುಡುಗರೆಲ್ಲ ಬಂದಾರ್ರಿ. ಇನ್ನು ಮುಂದೆ ಜೆಂಡಾ ಹುಂಚ ಏನದ ಸವಾರನೆ ಮಾಡೋದು ಈಗ. ನೋಡ್ರಿ ಇಲ್ಲೇ ಇಲ್ಲಿ ಮಸ್ತ್ ಜೆಂಡಾ ಕಟ್ಟಿದ್ರಿ ಇಲ್ಲೇ.
ವ್ಲಾಗ್ ಮಾಡತ್ತೀರಿ?
ಹಾರ್ಸ್ಲಕೋ ಮಾತ್ರಂ ಒಂದೇ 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 ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಏಳುವರೆ ಆಗೈತ್ರಿ. ಈಗ ಇನ್ನು ಮುಂದೆ ನೋಡೋಣ್ರಿ ಏನೇನ್ ಆಕೈತೆ ಅನ್ನೋದ. ಹುಡುಗರು ನೋಡ್ರಿ ಇಲ್ಲಿ ಆಡತಾವು. ಡುಮ್ಮೆ ನೋಡ್ರಿ ಈಗ ಡುಮ್ಮೆ, ಹೌದಿಲ್ಲ ಡುಮ್ಮೆ? ನಿನ್ನ ಹೆಸರನ ನಿನ್ನ ಹೆಸರೇನ? ಡುಮ್ಮೆ.
ವಚನಾಶ್ರೀ.
ವಚನಶ್ರೀ ಅಲ್ಲ, ಡುಮ್ಮಿ ಶ್ರೀ ನೀ, ಹೌದಿಲ್ಲ? ಸೊ ಗಾಯ್ಸ್, ಈಗ ಗಾಡಿನೂ ವಾಶ್ ಮಾಡತ್ತಾರ್ರಿ ಅಲ್ಲಿ. ಇನ್ನು ಮುಂದ ಇನ್ನು ಮುಂದೆ ದರ್ಶನಕ್ಕೆ ಹೋಗುದ್ರಿ ನಾವ. ಇಲ್ಲೆಲ್ಲ ಆದ್ಮ್ಯಾಗ ಈಗೆಲ್ಲ ರೆಡಿ ಆತ್ರಂದ್ರೆ ಇಲ್ಲಿಂದ ದರ್ಶನಕ್ಕೆ ಹೋಗ್ತಾರೆ ಕೂಡಲ ಸಂಗಮಕ್ಕೆ. ಅಲ್ಲಿ ಹೋಕೇಸ್ ನಿಮ್ಗೆ ತೋರಿಸ್ತೇನ್ರಿ ನಾನು. ಹೆಂಗ ನೋಡ್ಕೊಂತೀರಿ ವಿಡಿಯೋ. ಯಾವಾಗ ನಾವ್ ಲೈಟಿಂಗ್ ಶೋ ನೋಡಕ ನಂಬರ್ ಹಚ್ಚ ಇನ್ನು ಮಟ್ಟ ಬಿಡುವಾರ ಆಲ್ಮಟ್ಟಿಗೆ.